ನಮಸ್ತೆ ವೀಕ್ಷಕರೇ, ನಾನಿವತ್ತು ನಿಮಗೆ ತಿಳಿಸ್ತಾ ಇರೋ ವಿಷಯ ಏನಂದರೆ ಗೃಹಲಕ್ಷ್ಮಿಯವರಿಗೆ ಗುಡ್ ನ್ಯೂಸ್. ಆ ಗುಡ್ ನ್ಯೂಸ್ ವಿಷಯ ಏನಂತ ನೋಡಬೇಕು ಅಂದರೆ, ನೀವು ಅದಕ್ಕೂ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಬೇಕು. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದ್ರಿಂದ ನೆಕ್ಸ್ಟ್ ಬರೋ ವಿಡಿಯೋಸ್ ಎಲ್ಲ ನಿಮಗೆ ತಲುಪ್ತಾ ಇರುತ್ತೆ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಮತ್ತೆ ಒಂದು ಲೈಕ್ ಕೊಡಿ. ಫ್ರೆಂಡ್ಸ್, ಇವಾಗ ನಾನು ಹೇಳ್ತಾ ಇರೋ ಗುಡ್ ನ್ಯೂಸ್ ಏನಂದರೆ gruhalakshmi ಅವರಿಗೆ ಒಂದು ಒಳ್ಳೆ ಗುಡ್ ನ್ಯೂಸ್. ಇವತ್ತು ನಿಮಗೆ ನಿಮ್ಮ ಖಾತೆಗೆ gruhalakshmi ಹಣ ಜಮೆ ಆಗಿದೆ. ಯಾವ ಜಿಲ್ಲೆಗೆ ಜಮಾ ಆಗಿದೆ ಅನ್ನೋದನ್ನ ನೋಡೋದಾದರೆ ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿದ್ರೆ ನೆಕ್ಸ್ಟ್ ಬರೋ ವಿಡಿಯೋಸ್ ಎಲ್ಲ ನಿಮಗೆ ಬೇಗನೆ ತಲುಪ್ತಾ ಇರುತ್ತೆ. ಫ್ರೆಂಡ್ಸ್, gruhalakshmi ಹಣ 11ನೇ ಕಂತು ಮತ್ತು 12ನೇ ಕಂತಿನ ಹಣ ಬಿಡುಗಡೆ ಆಗಿರಲಿಲ್ಲ. ಎಲೆಕ್ಷನ್ ಆದಮೇಲೆ ಕಾಂಗ್ರೆಸ್ ಅಧಿಕಾರಕ್ಕೆ ಬರಲಿಲ್ಲ. ಆವಾಗಿಂದ 11 ಮತ್ತು 12ನೇ ಕಂತಿನ ಹಣ ಬಿಡುಗಡೆ ಆಗೋದ್ರಲ್ಲಿ ತುಂಬಾ ವಿಳಂಬ ಆಗಿತ್ತು. ಆದರೆ ಅನ್ನಭಾಗ್ಯ ಹಣ ಕೊಟ್ಟಿದ್ರು ಅವರು, ಗೃಹಜ್ಯೋತಿ ಕೊಟ್ಟಿದ್ರು, ಮತ್ತು ಯುವ ನಿಧಿ ಯೋಜನೆ ಕೊಟ್ಟಿದ್ರು. ಇದನ್ನೆಲ್ಲ ಕೊಟ್ಟ ಮೇಲೆ gruhalakshmi ಹಣ ಬಂದೇ ಬರುತ್ತೆ ಅನ್ನೋ ನಂಬಿಕೆ ಸಹ ಇತ್ತು. ಸೊ ಅವರು ಅದೇ ರೀತಿಯಾಗಿ gruhalakshmi ಹಣನ ಜಮಾ ಮಾಡಿದ್ದಾರೆ. ಫಸ್ಟು ಯಾವ ಜಿಲ್ಲೆಗೆ ಜಮಾ ಮಾಡಿದ್ದಾರೆ ಅಂತ ನೋಡೋಣ. ನಿಮಗೆಲ್ರಿಗೂ ಇದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ತುಂಬ ಜನ ಕಾಯ್ತಾಯಿದ್ರು gruhalakshmi ಹಣದಿಂದ. ತುಂಬ ಜನ ಮನೆಗೆ ಔಷಧಿ ಆಗಲಿ ಅಥವಾ ಅವ್ರಿಗೆ ರೇಷನ್ ಖರ್ಚಿಗೆ ತುಂಬ ರೀತಿಯಾಗಿ ಅವರು gruhalakshmi ಹಣನ ಯೂಸ್ ಮಾಡ್ಕೊಳ್ತಾಯಿದ್ರು. ಸೊ ಇವತ್ತು gruhalakshmi ಹಣನ ಬಿಡುಗಡೆ ಮಾಡಿದ್ದಾರೆ. ಅದು ಉತ್ತರ ಕರ್ನಾಟಕ ಜಿಲ್ಲೆಗಳಿಗೆ, ಉತ್ತರ ಕರ್ನಾಟಕ ಜಿಲ್ಲೆಗಳಿಗೆ gruhalakshmi ಹಣವನ್ನು ಈ ದಿನ ಬಿಡುಗಡೆ ಮಾಡಿದ್ದಾರೆ. ಫ್ರೆಂಡ್ಸ್, ಎಲ್ಲರಿಗೂ gruhalakshmi ಫಲಾನುಭವಿಗಳಿಗೆ 26.65 ಲಕ್ಷ ಫಲಾನುಭವಿಗಳಿಗೆ gruhalakshmi ಹಣವನ್ನು ಇವತ್ತು ಬಿಡುಗಡೆ ಮಾಡಿದ್ದಾರೆ. ಇವತ್ತು ಉತ್ತರ ಕರ್ನಾಟಕ ಜಿಲ್ಲೆಗಳಿಗೆ ಬಿಡುಗಡೆ ಮಾಡಿದ್ದಾರೆ. ನೆಕ್ಸ್ಟು ಸಹ ಎಲ್ಲ ಜಿಲ್ಲೆಗಳಿಗೂ ಹಂತ ಹಂತದಲ್ಲಿ ಬಿಡುಗಡೆ ಮಾಡ್ತೀವಿ ಅಂತ ಸಹ ಹೇಳಿದ್ದಾರೆ. ಇವಾಗ ಒಂದು ಜಿಲ್ಲೆಗೆ ಜಮಾ ಮಾಡಿದ್ದಾರೆ ಅಂತ ಗೊತ್ತಾದ ಮೇಲೆ ಹಂತ ಹಂತವಾಗಿ ಎಲ್ಲ ಜಿಲ್ಲೆಗಳಿಗೂ ಸಹ ಅವರು gruhalakshmi ಹಣನ ಜಮಾ ಮಾಡ್ತಾರೆ. ಫ್ರೆಂಡ್ಸ್, ನೀವು ಯಾರು ಟೆನ್ಷನ್ ತಗೊಳಂಗೆ ಇಲ್ಲ. ಯಾಕೆಂದರೆ ಒಂದು ಜಿಲ್ಲೆಗೆ ಜಮಾ ಆಗಿದೆ ಅಂದಮೇಲೆ ಎಲ್ಲ ಜಿಲ್ಲೆಗೂ ಬಂದೇ ಬರುತ್ತೆ ಅನ್ನೋ ನಂಬಿಕೆ. ಇವಾಗ ಅನ್ನ ಭಾಗ್ಯ ಹಣ, ಗೃಹಜ್ಯೋತಿ ಹಣ ಈಗೆಲ್ಲ ಜಮಾ ಆಗಿತ್ತಲ್ಲ, ಸೊ ಅದ್ರ ನಂಬಿಕೆ ಪ್ರಕಾರ gruhalakshmi ಹಣ ಬಂದೇ ಬರುತ್ತೆ ಅಂತ ಇತ್ತು. ಸೊ ಇವಾಗ ಅದು ಸಹ ಉತ್ತರ ಕರ್ನಾಟಕ ಜಿಲ್ಲೆಯಲ್ಲಿ ಇವತ್ತು ಜಮಾ ಆಗಿದೆ. ಏನು 11, 12ನೇ ಕಂತಿನ ಹಣ ಜಮಾ ಆಗಿದೆಯಲ್ಲ, ಸೊ ನಿಮ್ಮ ಜಿಲ್ಲೆಗಳಿಗೂ ಸಹ 11 ಮತ್ತು 12ನೇ ಕಂತಿನ ಹಣ ಮತ್ತು ಮುಂಬರುವ ಹಣನೂ ಸಹ ಪ್ರತಿ ತಿಂಗಳು ಇನ್ನೂ ಬರ್ತಾ ಹೋಗ್ತಾ ಇರುತ್ತೆ. ಫ್ರೆಂಡ್ಸ್, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದ್ರಿಂದ ನೆಕ್ಸ್ಟ್ ಬರೋ ವೀಡಿಯೋಸ್ ಎಲ್ಲ ನಿಮಗೆ ಬೇಗನೆ ತಲುಪ್ತಾ ಇರುತ್ತೆ. ಅದಕ್ಕೋಸ್ಕರ ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದನ್ನ ಮರಿಬೇಡಿ. Thank you for watching my channel.